ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು 5 ಎಕರೆ ಒಂದು ಒಳ್ಳೆ ತೋಟನ ನೋಡೋಕೆ ಹೋಗ್ತಿದ್ವಿ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಬೇಲೂರು ತಾಲೂಕು ಬರುತ್ತೆ. ಈ ಪ್ರಾಪರ್ಟಿಯಿಂದ ಬಿಕ್ಕೋಡ್ಗೂ ಕೂಡ ತುಂಬ ಹತ್ತಿರ ಆಗುತ್ತೆ. ಟಾರ್ ರಸ್ತೆಗೇ ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿ ಇದಾಗಿದೆ. ಹಾಗೆ ಸ್ಟೇಟ್ ಹೈವೇಯಿಂದ ಒಂದು 2-2.5 ಕಿಲೋಮೀಟ್ರ್ ಆಗುತ್ತೆ ಈ ಪ್ರಾಪರ್ಟಿಗೆ. ತೋಟ ಸ್ವಲ್ಪ ಮೀಡಿಯಮ್ ಕಂಡೀಷನ್ನೇ, ಬಟ್ ಒಳ್ಳೆ ಪ್ರೈಮ್ ಲೊಕೇಶನಲ್ಲಿದೆ. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸ್ನ ನಾವಿವಾಗ ನೋಡ್ತಿದ್ದೀವಿ. ಇದೇ ರಸ್ತೆಗೆ ಹೊಂದ್ಕೊಂಡಿದೆ ಪ್ರಾಪರ್ಟಿ. ಹಾಗೆ ನಿಮಗೆ ಟಾರ್ ರಸ್ತೆಗೇ ಒಂದು 300ರಿಂದ 350 ಅಡಿ ನಿಮಗೆ ಫ್ರಂಟೇಜ್ ಬರುತ್ತೆ. ಪ್ರೈಮ್ ಲೊಕೇಶನ್ ಪ್ರಾಪರ್ಟಿ ಅಂತ ಹೇಳ್ಬೋದು. ತೋಟ ಸ್ವಲ್ಪ ಅನ್ಮೇಂಟೈನ್ಡ್ ಆಗಿದೆ. ಹಾಗೆ ಈ ಪ್ರಾಪರ್ಟಿಲಿ ಒಂದು ಮನೆ ಕೂಡ ಇದೆ, ಒಂದು ಬೋರ್ವೆಲ್ ಕೂಡ ಇದೆ. ಒಂದು 2 ವರ್ಷ ನೀವು ನಿಮ್ಮ ಸಮಯನ ತೋಟಕ್ಕೆ ಕೊಟ್ಟರೆ ಟಾಪ್ ಕಂಡೀಷನ್ ತೋಟ ಆಗಿ ಮಾಡ್ಬೋದು. ಕೆಲವು ಕಡೆ ತುಂಬ ಚೆನ್ನಾಗಿ ಕಂಡೀಷನ್ ಇದೆ, ಇನ್ನು ಕೆಲವು ಕಡೆ ನೆಗ್ಲೆಕ್ಟ್ ಮಾಡಿದ್ದಾರೆ. ನೋಡಿ, ಸ್ಟಾರ್ಟಿಂಗಲ್ಲಿ ಎಷ್ಟು ಚೆನ್ನಾಗಿದೆ ಕಂಡೀಷನ್ ಆಗಿರೋ ಕಾಫಿ ತೋಟ. ಪೆಪ್ಪರ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಕಾಫಿ, ಸಿಲ್ವರ್ ಓಕ್ ಮರಗಳು ಕೂಡ ಇದೆ. ತುಂಬ ಜಾತಿಯ ಕಾಡು ಮರಗಳು ಕೂಡ ಇದೆ. ಹಾಗೆ ಇಂಟರ್ ಕ್ರಾಪ್ ಆಗಿ ಬಾಳೆ ಗಿಡಗಳನ್ನು ಕೂಡ ಹಾಕಿದ್ದಾರೆ. ಒಂದು ಒಳ್ಳೆ ಸ್ಕ್ವೇರ್ ಶೇಪಲ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ. ಹಾಗೆ ನೋಡಿ, ಮನೆ ಕೂಡ ನೋಡ್ತಿದ್ರೆ 2 ರೂಮ್ ಇರುವಂಥ ಮನೆ ಇದಾಗಿದೆ. ಪೇಂಟ್ ಎಲ್ಲ ಮಾಡಿದ್ರೆ ಹೊಸ ಮನೆ ಥರನೇ ಕಾಣುತ್ತೆ. ಹಳೆ ಮನೆ ಏನಲ್ಲ, ರೀಸೆಂಟಾಗಿ ಕಟ್ಸಿರೋ ಮನೆ. ಪೂರ್ತಿ ಫ್ಲ್ಯಾಟ್ ಲ್ಯಾಂಡ್ ಅಂತ ಹೇಳ್ಬೋದು. ಪೂರ್ತಿ ಫೆನ್ಸಿಂಗ್ ಆಗಿರುವಂಥ ಪ್ರಾಪರ್ಟಿ. ತೋಟ ಸ್ವಲ್ಪ ಮೀಡಿಯಮ್ ಕಂಡೀಷನ್ ಆಗಿದೆ ಅನ್ನೋದೊಂದು ಬಿಟ್ಟರೆ ಇನ್ಯಾವ ಮೈನಸ್ ಪಾಯಿಂಟು ಇಲ್ಲ. ಹಾಗೆ ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಇಂಟರ್ ಕ್ರಾಪಾಗಿ ನೋಡಿ, ನೀವು ಬಾಳೆ ಮತ್ತು ಅಡಿಕೆ ಕೂಡ ನೋಡ್ತಿದ್ದೀರಾ. ಚಿಕ್ಕ ಅಡಿಕೆ ಪ್ಲಾಂಟೇಶನ್ ಕೂಡ ಇದೆ, ಹಾಗೆ ದೊಡ್ಡ ಮರಗಳು ಕೂಡ ಇದೆ ಈ ಪ್ರಾಪರ್ಟಿಯಲ್ಲಿ. ಈ ಏರಿಯಾದಲ್ಲಿ ಸರಿಸುಮಾರು ವರ್ಷಕ್ಕೆ 60ರಿಂದ 80 ಇಂಚ್ ಮಳೆ ಆಗುತ್ತೆ. ತುಂಬ ಒಳ್ಳೆ ಸಾಯಿಲ್ ಇದು. ತುಂಬ ಫಲವತ್ತತೆಯಿಂದ ಕೂಡಿರುವಂಥ ಮಣ್ಣಿದಾಗಿದೆ, ಕಲ್ಲು ಜಮೀನಲ್ಲ. ಹಾಗೆ ಒಂದು ಪ್ರಾಪರ್ ಶೇಪ್ ಇರುವಂಥ ಪ್ರಾಪರ್ಟಿ, ಒಂದು ಫ್ಯಾನ್ಸಿ ಪ್ರಾಪರ್ಟಿ ಅಂತಾರಲ್ಲ ಆ ಥರ ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿಗೆ ಸೆಲ್ಲರ್ ಒಂದು ಎಕರೆಗೆ 35 ಲಕ್ಷ ಹೇಳ್ತಿದ್ದಾರೆ. 35 ಲಕ್ಷ ನಮಗೆ ಬೇಕು ಅಂತಿದ್ದಾರೆ. ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ನೀವು ಓನರ್ ಹತ್ರ ಡೈರೆಕ್ಟ್ ಕೂತ್ಕೊಂಡು ಮಾತಾಡಿದ್ರೆ ಆನ್ ಟೇಬಲ್ ಸ್ವಲ್ಪ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಇದು ಪರ್ಚೇಸ್ ಲ್ಯಾಂಡ್, ಇದು ಪರ್ಚೇಸ್ ಮಾಡಿರುವಂಥ ಪ್ರಾಪರ್ಟಿ ಇದಾಗಿದೆ. ಸೊ ಹಾಗಾಗಿ ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಓನರ್ ಬೆಂಗಳೂರಲ್ಲಿ ಇರ್ತಾರೆ.
ಸ್ವಲ್ಪ ಅರೆಮಲೆನಾಡು ಪ್ರದೇಶ. ಈ ಏರಿಯಾದಲ್ಲಿ ಬರೀ ಕಾಫಿ ಮಾತ್ರ ಅಲ್ಲ, ಬೇರೆ ಬೇರೆ ರೀತಿಯ ನೀವು ಕೃಷಿ ಚಟುವಟಿಕೆಗಳನ್ನ ಮಾಡ್ಬೋದು. ತುಂಬ ಒಳ್ಳೆ ಏರಿಯಾ ಇದು. ಕಾಫಿ, ಅಡಿಕೆ, ಏಲಕ್ಕಿ, ಪೆಪ್ಪರ್, ತೆಂಗು, ಮಾವು, ಅಡಿಕೆ, ಬಾಳೆ ಈ ಥರ. ಆಮೇಲೆ ತರಕಾರಿ ಬೆಳೆಗಳನ್ನ ಬೆಳೆಯೋದಕ್ಕೂ ಕೂಡ ತುಂಬ ಸೂಕ್ತವಾಗಿರುವಂಥ ಪ್ರದೇಶ ಇದು. ವೆದರ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ಸ್ವಲ್ಪ ಡೆವಲಪ್ಮೆಂಟ್ಸ್ ಬಾಕಿ ಇದೆ. ಸ್ವಲ್ಪ ಡೆವಲಪ್ಮೆಂಟ್ ಮಾಡ್ಕೊಂಬಿಟ್ರೆ ತುಂಬ ಒಳ್ಳೆ ತೋಟ ಮಾಡ್ಬೋದು, ಒಂದು ಒಳ್ಳೆ ಅಸೆಟ್ ಆಗುತ್ತೆ. ಟಾರ್ ರಸ್ತೆಯಲ್ಲೇ ಬೇಕು ನಮಗೆ ಅಂತ ತುಂಬ ಜನ ಕೇಳ್ತಿರ್ತೀರ. ಒಂದು 5 ಎಕರೆ ಒಳಗಡೆ ಬೇಕು ಅನ್ನೋರಿಗೆ, ಟಾರ್ ರಸ್ತೆಗೇ ಬೇಕು ನಮಗೆ, ಸ್ಕ್ವೇರ್ ಶೇಪ್ ಇರಬೇಕು ಬೌಂಡ್ರಿ ಅನ್ನೋರಿಗೆ ಈ ಪ್ರಾಪರ್ಟಿ 100% ಸೂಟ್ ಆಗುತ್ತೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ, ನಿಮ್ಮೆಲ್ರಿಗೂ ಧನ್ಯವಾದ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.
ಇದೇ ಇದಕ್ಕೆ ಇರೋದು ಇದು 4 ಎಕರೆ ಎಷ್ಟಿದೆ?